ಗ್ರೇಟರ್ ಬೆಂಗಳೂರು ಬಗ್ಗೆ ಅಭಿಪ್ರಾಯ ಏನು? ನಿನ್ನೆ ಪ್ರಾಧಿಕಾರ ಅಂದ್ರೆ ಏಳು
ಎಲ್ಲ ನೋಡ ಪತ್ರಿಕೆಗಳಲ್ಲಿ ನೋಡಿದ್ದೇವೆ. ಏನು ಗ್ರೇಟರ್ ಬೆಂಗಳೂರಿಗೆ ಸಂಬಂಧಪಟ್ಟಾಗೆ ಬಿಲ್ಲನ್ನು ಮಂಡನೆ ಮಾಡ್ತಾರೆ ನೋಡೋಣ. ಯಾಕೆಂದರೆ ಕೆಂಪೇಗೌಡರ ಹೆಸರು ಬೆಂಗಳೂರು ನಗರಕ್ಕೆ ಇರ್ತಕ್ಕಂಥದ್ದು. ಏಳೋ ಎಂಟು ಕಾರ್ಪೊರೇಷನ್ ಮಾಡಿ ಪೀಸ್ ಪೀಸ್ ಮಾಡಿ ಪೀಸ್ ಮೀಲ್ನ ಅಂತಕ್ಕಂಥ ಕೆಲಸ ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ, ಅದು ಜನ ಬುದ್ಧಿ ಕಲಿಸ್ತಕ್ಕಂಥದ್ದಕ್ಕೆ ತೀರ್ಮಾನ ಮಾಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಪ್ರತಿಯೊಂದು ಸರ್, ನಾಲ್ಕು ಗೋಪುರ ಇದೆ ಕೆಂಪೇಗೌಡರದು, ನಾಲ್ಕು ಪಾಲಿಕೆಯನ್ನು ಮಾಡಿ ಅಂತ ಹೇಳಿ.
ಅಂದರೆ ಕೆಂಪೇಗೌಡರ ಹೆಸರನ್ನ ಸಂಪೂರ್ಣವಾಗಿ ನಾಶ ಮಾಡ್ತಕ್ಕಂಥದ್ದಕ್ಕೆ ಇವತ್ತು ಗ್ರೇಟರ್ ಬೆಂಗಳೂರು ಹೆಸರಿನಲ್ಲಿ ಇವತ್ತು ಪೀಸ್ ಮಿಲ್ ಮಾಡಕ್ಕೆ ಹೊರಟಿದ್ದಾರೆ.
ಸರ್, ತಮ್ಮದು ಡಿನೋಟಿಫಿಕೇಶನ್ ಕೇಸ್ ಇವತ್ತು ಸುಪ್ರೀಂ ಕೋರ್ಟ್ ಒಂದು ಹಿಯರಿಂಗ್ ಆಗಿದೆ ಸರ್.
ಹಾ, ಏನ ಆಯಿತು ಅದರ ವಿಷಯ ಗೊತ್ತಿದೆ, ಅದೇನು ಅಂತ ಏನು ದೊಡ್ಡ ಸಮಸ್ಯೆ ಅಲ್ಲ. ಕಾನೂನು ವ್ಯಾಪ್ತಿಯಲ್ಲಿ ವಕೀಲರು ಹೋರಾಟ ಮಾಡಿದ್ದಾರೆ.
ಸರ್, ಬಿಬಿಎಂಪಿ ಚುನಾವಣೆ ಬಗ್ಗೆ ಸರ್ ಏನು ಅಭಿಪ್ರಾಯ?
ಏನು ಹೇಳಿ,
ಚುನಾವಣೆ ಚುನಾವಣೆ
ಚುನಾವಣೆ.
ಏನೋ ಜೂನ್ ಜುಲೈಗೆ ಅಂತ ಈಗೇನೋ ಕೆಲವರು ಹೇಳ್ತಾರೆ, ನೋಡೋಣ ಯಾವಾಗ ಮಾಡ್ತಾರೆ.
ಬಿಬಿಎಂಪಿ ಚುನಾವಣೆ ಆಗಸ್ಟ್.